ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾಡಿ ಏನು ಮಾಡೋಕ್ಕಾಗಲ್ಲ, ನೀವು ಕೇಕ್ ಕಟ್ ಮಾಡಕ್ ಮಾಡಿ ಅಂತ ಹೇಳಿದ್ರೆ ಕೌಶಲ್ಯ ನೋಡೋಣ ಹೆಂಗಿದೆ ಅಂತ. ಸಾಕು. ಈ ವರ್ಷ ಈಗ ನಮ್ದು ತ್ರೀ ಒನ್ ಸೆವೆನ್ ಜಿ ಅಂತ ಏನಾಗಿದೆ, ಅದು ಮೈಸೂರು, ಮಂಡ್ಯ ಮತ್ತೆ ಚಾಮರಾಜನಗರ ಮೂರು ಜಿಲ್ಲೆಗೆ ಮೊದಲ ಪ್ರಪ್ರಥಮ ಗವರ್ನರ್ ಅವರ ಒಂದು ಅವ್ರನ್ನ ನಾವು ಈ ವರ್ಷ ಹೊಸ ಕ್ಲಬ್, ಹೊಸ ಡಿಸ್ಟ್ರಿಕ್ಟ್ ಆದಾಗ ಸಾಮಾನ್ಯವಾಗಿ ಅದು ನಡೆಸೋದು ಕಷ್ಟ. ಇವತ್ತು ನಾವೇನು ಅದೃಷ್ಟ ಮಾಡಿದ್ವೋ ಗೊತ್ತಿಲ್ಲ, ಅವರನ್ನ ನಾವು ನಮ್ಮ ಜಿಲ್ಲಾ ರಾಜ್ಯಪಾಲರಾಗಿ ಪಡ್ಕೊಂಡು ಪ್ರಪಂಚ ನಮ್ಮ ಈ ಇಡೀ ನಮ್ಮ ವರ್ಲ್ಡಲ್ಲೇ ನಾವು ಮೂ- ಎರಡನೇ ಮೂರನೇ ಪ್ಲೇಸಲ್ಲಿ ನಾನು ಮೂರನೇ ಪ್ಲೇಸಲ್ಲಿ ನಾವಿದ್ದೀವಿ. ಮೆಂಬರ್ಶಿಪ್ ಅಲ್ಲಿ ಮೆಂಬರ್ಶಿಪ್ ಅಲ್ಲಿ ಇರ್ಬೋದು.
ಏನ್ ಕೆಲಸ ಮಾಡಿದ್ರು ಜನರು ಬರ್ತಾರೆ. ಬಟ್ ನಮ್ಮ ಗವರ್ನರ್ ಆಶಯ, ಅವರು ಸಹ ಒಂದು ಗ್ರಾಮೀಣ ಪ್ರದೇಶದಿಂದ ಬಂದಿದ್ವಿ, ಗ್ರಾಮೀಣ ಪ್ರದೇಶದ ಒಂದು ಸ್ಥಿತಿಗಳನ್ನು ನೋಡಿದ್ದಾರೆ. ಸೊ ಈ ಒಂದು ಜನರಿಗೆ ನಾವು ಒಂದು ಸ್ವಾವಲಂಬನೆ ಆಗೋದಕ್ಕೆ ಈಗ ಅವಕಾಶ ಮಾಡಿಕೊಟ್ರೆ ಅವರು ಮುಂದೆ ಬರ್ತಾರೆ ಅಂತ ಹೇಳಿ ಈ ಒಂದು ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಮೇಡಮ್ ಅದಕ್ಕೆ ಆಶಯವಾಗಿ ಈ ಒಂದು ಕೆಲಸವನ್ನು ಮಾಡ್ತಾರೆ. ನಿಜವಾಗ್ಲೂ ಸಹ ಮಂಜುನಾಥ್ ಅವರು ಮೇಡಮ್ ಅಭಿನಂದನಾರ್ಹರು. ಹಾಗೆ ನಾನು ಇಲ್ಲಿ ಈ ಒಂದು ಏನು ಏರಿಯಾಕ್ಕೆ ನಾನು ನಿಮಗೆ ಕೆಲವರು ಗೊತ್ತಿದೆ, ನನಗೆ ಗೊತ್ತಿಲ್ಲ. ನಾನು ಮೂವತ್ತೈದು ವರ್ಷದ ಒಡನಾಟ. ನಾನು ಇಲ್ಲೊಂದು ಮೆಗಾ ಹೆಲ್ತ್ ಕ್ಯಾಂಪ್ ಮಾಡಿದ್ದೀನಿ ನಂಜನಗೂಡಿಂದ. ಶಾಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ದೀನಿ. ನನಗೂ ಬಹಳ ಈ ಒಂದು ಇಷ್ಟ. ಇವರು ತಾಂಡೂಪುರ ಅಂದ ತಕ್ಷಣ ನಾನು ಬರ್ತೇನೆ ಮೇಡಮ್ ಅಂತ ಬಂದಿದ್ದೀನಿ. ನಿಜವಾಗ್ಲೂ ಒಂದು ಕಾರ್ಯಕ್ರಮ ಶ್ಲಾಘನೀಯ. ಅವರಿಗೆ ನಾನು ಈ ಒಂದು ವೇದಿಕೆಯಲ್ಲಿ ಏನು ಹೇಳ್ತೀನಿ ಅಂದ್ರೆ, ಈಗ ಇವೆಲ್ಲ ಒಂದು ಮಿಷನ್ಗಳನ್ನ ಇದನ್ನೆಲ್ಲ ಮಾಡಿ ನಿಮಗೆ ತರಬೇತಿ ಕೊಡ್ತಾ ಇದ್ದೇವೆ, ನೀವು ಸ್ವಾವಲಂಬಿಗಳಾಗಿ. ನಾನು ಸಹ ಒಂದು ಏನು ನೀವು ಯಾರು ಉತ್ತಮವಾಗಿ ಕಲಿತೀರಿ ಅವ್ರಿಗೊಂದು ಎರಡು ಮಿಷನ್ಗಳನ್ನು ಉಚಿತವಾಗಿ ಕೊಡ್ತೇವೆ. ಜೊತೆಗೆ ನಮ್ದ ಒಂದು ಸಲಹೆ ಏನಂದ್ರೆ, ಹೇಗಿದ್ರು ನೀವು ಬರ್ತಾ ಇದ್ದೀರಿ, ಇಲ್ಲಿ ಜಾಗವನ್ನು ಕೊಟ್ಟಿದ್ದಾರೆ ಡೈರಿ ಅವರು, ಆಯ್ತಾ? ಈ ಡೈರಿ ಇದ್ದೇ ಇದೆ, ಸಾಕಷ್ಟು ಜನರು ನನಗೆ ಪರಿಚಯ ಇರುವಂತ ಜನ, ಜಾಗ ಇದೆ. ಸೊ ಇನ್ನೇನಾದ್ರೂ ಹೆಣ್ಮಕ್ಳಿಗೆ ಒಂದು ಗುಡಿ ಕೈಗಾರಿಕೆ ಅಂದ್ರೆ ನನಗೆ ಕೆಲವು ಗೊತ್ತಿರ್ಬೋದು, ಬಟ್ ಇಲ್ಲಿ ಏನ್ ಮಾಡ್ಬೋದು, ಆ ಒಂದು ಏನಾದ್ರು ಮಾಡ್ತಾರೆ ಅಂದ್ರೆ ಅದಕ್ಕೆ ನಾನು ಒಂದು ಸಹಾಯ ಮಾಡ್ತೇನೆ ಅಂತ. ಅಂದ್ರೆ ಈ ಇದನ್ನ ಕಲಿಯಕ್ ಬರ್ತಾ ಇರ್ತೀನಿ, ಇದ್ರ ಜೊತೆಗೆ ಒಂದು ಬುಟ್ಟಿ ಹಿಡಿಯೋದು ಅಥವಾ ಒಂದು ಗಂಧದ ಕಡ್ಡಿ, ಆ ತರ ಕೆಲವರಿಗೆ ಒಂದು ಏನಾದ್ರು ಒಂದು ಕಾರ್ಯಕ್ರಮವನ್ನು ಹಂಚ್ಕೊಂಡ್ರೆ ಅದಕ್ಕೆ ಏನ್ ಸಹಾಯ ಬೇಕೋ ಅದನ್ನ ನಾನು ಮಾಡ್ತೇನೆ. ಈ ಒಂದು ಹಳ್ಳಿ ಈಗ ಏನು ಈ ಒಂದು ಗ್ರಾಮೀಣ ಪ್ರದೇಶ ಇದೆ, ಆ ಜನ ಹೆಣ್ಮಕ್ಳು ಸ್ವಾವಲಂಬಿಗಳಾದ್ರೆ ಆ ಮನೆಯಲ್ಲಿ ಸಾಕಷ್ಟು ಒಂದು ಆರ್ಥಿಕ ಅಭಿವೃದ್ಧಿ ಆಗುತ್ತೆ. ನಾವು ಗಂಡಸರು ಎಷ್ಟೇ ಮಾಡಿದ್ರು ಹೆಣ್ಮಕ್ಳು ಸ್ವಲ್ಪ ಸ್ವಾವಲಂಬಿಗಳಾಗಿ ಆರ್ಥಿಕವಾಗಿ ಮುಂದುವರೆದ್ರೆ ಆ ಮ ಆ ಒಂದು ಫ್ಯಾಮಿಲಿ ಇನ್ನೂ ಚೆನ್ನಾಗಿ ಬೆಳೀತದೆ. ಯಾಕೆಂದ್ರೆ ಅವ್ರು ಅದನ್ನ ಉಳಿತಾಯ ಮಾಡಿ ಅದನ್ನ ಮಕ್ಕಳು ವಿದ್ಯಾಭ್ಯಾಸಕ್ಕೋ ಆರೋಗ್ಯಕ್ಕೋ ಸಾಕಷ್ಟು ಖರ್ಚು ಮಾಡ್ತಾರೆ. ಅದರಿಂದ ನಾನು ಮೇಡಮ್ಗೆ ಏನ್ ಹೇಳ್ತೀನಿ ಅಂದ್ರೆ, ಯಾವ್ದಾದ್ರು ಗುಡಿ ಕೈಗಾರಿಕೆ ಅಥವಾ ಬುಟ್ಟಿ ಎಳೆಯುವಂಥದ್ದು ಒಂದು ನೀವು ಬೇರೆ ಏನ್ ಮಾಡ್ತೀರಿ ಅದಕ್ಕೆ ನಾನು ವೈಯಕ್ತಿಕವಾಗಿ ಸಹ ನಾನು ಸಹಾಯ ಮಾಡ್ತೇವೆ. ನೀವು ಹ್ಮ್ ನೀವೇ ಒಂದು ಕಾರ್ಯಕ್ರಮ ಮಾಡಿ ನೀವು, ಅದಕ್ಕೆ ನಾನು ನಿಮ್ ಜೊತೆಲಿ ಇರ್ತೀನಿ ಅಂತ ಹೇಳ್ತಾ, ಇದೆಲ್ಲವನ್ನ ನೀವು ಏನು ಸಹಕಾರ ಕೊಡ್ತಾ ಇದ್ದೀರಿ, ಹೀಗೆ ನೀವು ಮುಂದುವರಿಸಿದ್ರೆ ಇನ್ನೂ ಹಲವಾರು ಕಾರ್ಯಕ್ರಮಗಳು ಮಾಡೋದಕ್ಕೆ ಅವ್ರಿಗೆ ಪ್ರೋತ್ಸಾಹ ಆಗುತ್ತೆ ಮೇಡಮ್ ಅವ್ರಿಗೆ.
ಕೇಳಿದ್ದಾರೆ, ಮಾಡಿಸ್ಕೊಡಿ ಮೇಡಮ್ ಅಂತ.
ನೀವು ಈ ಒಂದು ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ, ಮೇಡಮ್ಗೂ ಸಹ ನಾನು ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತು.
ತಾಂಡವಪುರ ಈ ಬಕ್ಕಳ್ಳಿ ನಮ್ಮ ಈ ಭಾಗ ಜನ ಅಂದರೆ ಅವ್ರಿಗೆ ತುಂಬ ಇಷ್ಟ. ಮತ್ತು ಅವರು ಸಣ್ಣದ್ರಲ್ಲಿ ಹುಟ್ಟಿ ಬೆಳೆದಂಥ ಜಾಗ ಇದು. ಈ ಊರಿನ ಮಗಳು ಇಲ್ಲಿಗೆ ನಿಮಗೆಲ್ಲ ಉಚಿತವಾಗಿ ತರಬೇತಿ ಕೊಡಬೇಕು, ನಮ್ಮ ನಮ್ಮ ಗ್ರಾಮದವರು ನಮ್ಮ ಗ್ರಾಮಸ್ಥರಿಗೆ ಏನಾದರೂ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ನಮ್ಮ ಪಂಚಾಯಿತಿ ವ್ಯಾಪ್ತಿಯ ತಾಂಡವಪುರ ಗ್ರಾಮಕ್ಕೆ ಬಂದು ಈ ದಿನ ಈ ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಾಗಿ ಲಯನ್ಸ್ ಕ್ಲಬ್ನ ಎಲ್ಲ ನಮ್ಮ ಹಿರಿಯ ಸದಸ್ಯರುಗಳೆಲ್ಲರನ್ನು ಕರ್ಕೊಂಡ್ಬಂದು ನಮ್ಮ ಗ್ರಾಮದವ್ರಿಗೆ ತುಂಬ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಅವ್ರದ್ದು ಇವತ್ತು ಒಳ್ಳೆಯ ದಿನ, ಎಲ್ಲರಿಗೂ ಎಲ್ಲ ಗ್ರಾಮದವ್ರಿಗೂ ಈ ಉಚಿತ ತರಬೇತಿ ಸಿಗೋ ಹಾಗೆ ಅವರ ಅಧ್ಯಕ್ಷತೆಯಲ್ಲಿ ಮಾಡಲಿ. ಇನ್ನೂ ಉನ್ನತವಾಗಿ ಹೆಚ್ಚಿನ ಶಿಬಿರಾರ್ಥಿಗಳಿಗೆ ಅವರಿಂದ ಅನುಕೂಲ ಆಗಲಿ ಅಂತ ಹೇಳ್ತಾ, ನನಗೆ ಹೆಚ್ಚು ಭಾಷಣ ಮಾಡಿ ಅದೆಲ್ಲ ಅಭ್ಯಾಸ ಇಲ್ಲ, ಹಾಗಾಗಿ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಮ್ಮ ಸರ್ ತುಂಬ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿಮಗೆ ಎಲ್ಲ ಹೇಳಿದ್ದಾರೆ. ಮಿಷಿನ್ ಕೊಟ್ಟರೆ ಹೇಗೆ, ನಿಮಗೆ ತರಬೇತಿ ಕೊಟ್ಟರೆ ಹೇಗೆ, ಭಾಳ ಅತ್ಯುತ್ತಮವಾಗಿ ಕಲಿತ್ರೆ ನಾವು ಮಿಷಿನ್ನ ಉಚಿತವಾಗಿ ಕೊಡ್ತೀವಿ ಅಂತ ಕೂಡ ನಮ್ಮ ಕೃಷ್ಣೇಗೌಡ ಸರ್ ಹೇಳಿದ್ದಾರೆ. ಅದನ್ನು ನೀವು ನಿಮ್ಮಲ್ಲೇ ಚಾಲೆಂಜ್ ಹಾಕ್ಕೊಂಡು ನನಗೆ ಮಿಷಿನ್ ತಗೋಬೇಕು, ನಾನು ಟಾಪ್ ಒನ್ ಬರಬೇಕು, ಟಾಪ್ ಟೂ ಬರಬೇಕು ಅನ್ನೋ ಲೆಕ್ಕದಲ್ಲಿ ನೀವು ಚೆನ್ನಾಗಿ ಕಲಿತು ಎಷ್ಟು ಜನ ನೀವು ಅವರಿಂದ ಮಿಷಿನ್ನ ತರಿಸ್ಕೋತೀರ ಅಂತ ನನಗೂ ಖುಷಿ ಆಗ್ತದೆ. ಮತ್ತು ಇಲ್ಲಿ ಒಳಗಡೆ ಬಂದ ತಕ್ಷಣ ಅವ್ರು ಹೇಳ್ಬಿಟ್ರು, ನಮಗೆ ಇಲ್ಲಿ ಶೇ ನೋಡಿದ್ರು ಫ್ಯಾನ್ ಇರಲಿಲ್ಲ, ನಾನು ಇವತ್ತೇ ಫ್ಯಾನ್ ಕೊಡಿಸ್ತೀನಿ ಅಂತ ಸರ್ ಹೇಳಿದರೆ. ಅವ್ರಿಗೂ ಕೂಡ ನಮ್ಮ ಪಂಚಾಯತಿ ಪರವಾಗಿ, ಗ್ರಾಮಸ್ಥರ ಪರವಾಗಿ, ಎಲ್ಲರ ಪರವಾಗಿ ಅವ್ರಿಗೂ ಕೂಡ ತುಂಬ ಧನ್ಯವಾದಗಳನ್ನು ಹೇಳ್ತಾ, ಈ ಸಭೆಗೆ ನನಗೆ ಕರೆಸಿ ಈ ಎರಡು ಮಾತಾಡುವ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಈ ಕಾರ್ಯಕ್ರಮ
ಯಾವ ರೀತಿ ಹೊಲಿತಾರೆ. ಈ ರಾತ್ರಿ ನಾವು ನಡ್ಕೊ ಬರ್ತೀವಲ್ಲ, ಆ ಥರ ಹೊಲಿದ್ರೆ ಆಗಲ್ಲ. ಈ ಎನ್ ಸಿ ಸಿ ಹುಡುಗರು ನಡ್ಕೊಂಡು ಹೋಗ್ತಾರಲ್ಲ, ಹಂಗ್ ಹೊಲಿಬೇಕು ಹೊಲಿಗೆ. ರಾತ್ರಿ ನಾವು ನಡೆಯೋದು ಗೊತ್ತಲ್ಲ ನಿಮ್ಗೆ, ಹಾ ಆ ಥರ ಹೊಲಿದ್ರೆ ಆಗಲ್ಲ, ನಾವು ತಗೊಳ್ಳಲ್ಲ, ಆ ಬಟ್ಟೆ ತಗೊಳ್ಳಲ್ಲ. ಅದರಿಂದ ಬಹಳ ಅಚ್ಚುಕಟ್ಟಾಗಿರ್ಬೇಕು. ಆ ಥರದ ಹೊಲಿಗೆಯನ್ನ ಕಲಿಯುವಂಥದ್ದನ್ನ ಏನು ಎಂಬ್ರಾಯ್ಡ್ರಿ ವರ್ಕ್ ಇದೆಯಾ,
ಇದು ಸರ್ ಬೇಸಿಕ್ ಬೇಸಿಕ್ ಸರ್, ಇದೆ ಇನ್ನೂ ಎಂಬ್ರಾಯ್ಡ್ರಿ ವರ್ಕ್.
ಅವರೆಲ್ಲ ಕಲ್ತ ನಂತರ ಅದನ್ನು ಕೊಡೋಣ, ತಲೆ ಕೆಡಿಸ್ಕೊಳ್ಳೋದು ಬೇಡ. ಆದ್ರೆ ಎಷ್ಟು ಜನ ಕಲಿತಾರೆ, ಏನೇನು ಮಾಡ್ತಾರೆ ಅದ್ರ ಮೇಲೆ ಇಂಪಾರ್ಟೆಂಟ್. ಅದರಿಂದ ಈ ಅಮಿತಾಬ್ ಬಚ್ಚನ್ ಹೇಳ್ತಾರೆ, ನನ್ನ ಕೈ ಹಿಡಿದ್ರೆ ಇಲ್ಲಿಗೆ ಬರ್ತಿತ್ತಂತೆ ಕೋಟು, ಅವ್ರು ಅದಕ್ಕೆ ಹಿಂಗೆ ಕೂತ್ಕೋತಾರೆ, ಹಂಗೆ ಅಂದ್ಬಿಟ್ಟು ಕೊಟ್ಟಿದ್ದಾರೆ ಅವ್ರ ಕೋಟು, ಹಿಂಗೆ ಇಟ್ಕೊಳ್ತಾರೆ. ಅವಳು ಮಹಿಳೆ ನಿಮ್ಗೆ ಹೆಂಗ್ ಕೋಟು ಅಂತ ಅವ್ರೆ ತೋರಿಸಿ ಅಂದ್ರೆ ಈಗ ಅಂತಾರೆ, ಇಲ್ಲಿಗೆ ಬಂದ್ಬಿಡುತ್ತೆ. ಈಗ ಕುಂತಾಗ ಮಾತ್ರ ಫುಲ್ ಇರುವಂಗೆ ಕಾಣುತ್ತೆ. ಆ ಥರ ಹೊಲಿಸ್ಬೇಡಿ, ಚೆನ್ನಾಗಿ ಹೊಲೀರಿ, ಆ ಥರ ಮಾಡಿ ಅಂತೇಳಿ ನಾನು ಭಾಳ ಸಂತೋಷದಿಂದ ಈ ಒಂದು ಉಚಿತ ತರಬೇತಿ ಕೇಂದ್ರವನ್ನು ಉದ್ಘಾಟನೆ ಮಾಡಿದ್ದೀವಿ. ಇದಕ್ಕೆ ಶ್ರಮವಹಿಸಿದಂತಹ ಸಂಸ್ಥೆ ನಮ್ಮ ಸಂಸ್ಥೆ ಮತ್ತು ನಮ್ಮ ಶ್ರೀಗಂಧ. ನೋಡಿ, ಹೆಸರು ಚೆನ್ನಾಗಿದೆ, ಯಾವಾಗಲೂ ಶ್ರೀಗಂಧ. ಅದೇ ಹೇಳ್ತಾರಲ್ಲ, ಸಗಣಿಯ ಜೊತೆ ಸರ್ಸೆ ಬೇಡ, ಶ್ರೀಗಂಧದ ಜೊತೆ ಗುದ್ದಾಡಿದ್ರು ಪರವಾಗಿಲ್ಲ. ಆದರೆ ಈಗ ಸಗಣಿಗೂ ಅಮೂಲ್ಯವಾದದ್ದಿದೆ, ಅದನ್ನೇ ಮೈಗಾಕಿ ರೋಗಗಳು ವಾಸಿಯಾಗ್ತಾ ಇದೆ, ಎರಡು ಬೇಕು ಅಂತ ಹೇಳ್ತಾರೆ. ಈಗಿನ ಇಲ್ಲಿ ಸೇರಿರ್ತಕ್ಕಂಥ ನಾವೆಲ್ಲ ಸಗಣಿ ಎತ್ತಿರೋ, ಎಮ್ಮೆ ದನ ಮೈ ತೊಳೆದಿರೋ ಯಾರು ಇವತ್ತು ಸಮಾಜದಲ್ಲಿ ಒಂದಷ್ಟು ಒಳ್ಳೆ ಕೆಲಸ ಮಾಡ್ತಾರೆ ಅಂದರೆ ಅವರು ಆ ಹಿನ್ನೆಲೆಯಿಂದ ಬಂದವರು ಮಾತ್ರ. ಕಷ್ಟನೇ ಗೊತ್ತಿಲ್ಲದೆ ಇರೋರಿಗೆ ಕಷ್ಟಕ್ಕಾಗುವಂತಹ ಮನಸ್ಸಿರಲ್ಲ. ನನಗಿರುವಂತಹ ಚಿಂತನೆ ನನ್ನ ಮಕ್ಕಳಿಗಿಲ್ಲ, ನಿಮ್ಮ ಮಕ್ಕಳಿಗೂ ಇಲ್ಲ. ಅದರಿಂದ ನಾವೆಲ್ಲರೂ ಕೂಡ ನಾವು ಒಳ್ಳೆಯವರಾದರೆ ನಮ್ಮನ್ನು ನೋಡ್ತಾ ಇದೆ ಸಮಾಜ, ಅವರು ಕೂಡ ನಮ್ಮನ್ನು ಫಾಲೋ ಮಾಡ್ತಾರೆ. ಓ, ನಾನು ಹಿಂಗಿರ್ಬೇಕು, ನಾನು ಹಿಂಗೆ ಕಲ್ತ್ರೆ ಇವತ್ತು ದಿನಾ ಬೆಳಿಗ್ಗೆ ಎದ್ದು ವಾರದಲ್ಲಿ ಏನು ದುಡ್ಡು ಕೊಡಲಿಲ್ಲ ಅಂತೇಳಿ ಮನೇಲಿ ಜಗಳ ನಡೆಯೋದು ತಪ್ತಾ ಇದೆ. ಇವತ್ತು ಇವರ ವಾಣಿ ಶ್ರೀನೋ ಅಥವಾ ಜ್ಯೋತಿನೋ ಮತ್ತೊಬ್ಬರು ಕಲ್ತಿದ್ದೀರಲ್ಲ, ಆಗ ಬೇರೆಯವ್ರಿಗೆ ಮಾದರಿ ಆಗ್ತೀರಿ ನೀವು. ಅವರು ಅದನ್ನೇ ಯೋಚನೆ ಮಾಡ್ತಾರೆ. ಇವತ್ತು ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ಗುರಿ ಹೊಂದಿರೋದಿಷ್ಟೇ, ನಿಮ್ಮೆಲ್ಲರಲ್ಲೂ ಬುದ್ಧಿವಂತಿಕೆ, ನಿಮ್ಮೆಲ್ಲರಲ್ಲೂ ಏನೋ ಒಂದು ವಿಷಯದಲ್ಲಿ ನೀವೆಲ್ಲ ಬುದ್ಧಿವಂತರೆ, ಅದನ್ನ ಗುರುತಿಸ್ಬೇಕು, ಅದನ್ನ ಪ್ರೋತ್ಸಾಹಿಸಬೇಕು, ನೀವು ನಿರಂತರವಾಗಿ ಶ್ರಮ ಪಡಬೇಕು. ಇವತ್ತು ನಮ್ಮ ಸಹೋದರಿ ಜ್ಯೋತಿಯವರು ಅದೇನಪ್ಪ ಮಹಿಳೆಯರ ಕಂಡ್ರೆ ಭಾಳ ಪ್ರೀತಿ. ಯಾಕೆ ಯಾಕೆ ಹುಡುಗರಿಗೂ ಏನಾರ ಕಾರ್ಯಕ್ರಮ ಮಾಡ್ಬೋದಿತ್ತು. ಅಲ್ಲಿ ಎಲ್ಲೋ ನಾನು ಇದ್ರ ಹತ್ರ ಬನ್ನೂರ ಹತ್ರ ಒಂದು ಮಾಡಿದ್ರು ತರಬೇತಿ ಕೇಂದ್ರನ, ಅಲ್ಲಿ ಹೊಲ್ದಿರೋ ಬಟ್ಟೆಗಳನ್ನು ಕೂಡ ತೆಗೆದು ಕಳಿಸಿದ್ರು. ಭಾಳ ಸಂತೋಷ. ನೋಡಿ, ಎಲ್ಲ ಕುಟುಂಬದ ಒಂದೇ ಥರ ಇರಲ್ಲ. ಎಷ್ಟೋ ಮಹಿಳೆಯರಿಗೆ ಇರ್ತಕ್ಕಂತಹ ತೊಂದರೆಗಳು, ನೋವಾಗ್ಬೋದು, ಆ ಕುಟುಂಬದ ನಿರ್ವಹಣೆ ಆಗ್ಬೋದು, ಅವರು ಹೆಂಗೋ ಅನುಸರಿಸ್ಕೊಂಡು ಹೋಗ್ತಾರೆ. ಆದರೆ ಇವತ್ತು ಲಯನ್ ಸಂಸ್ಥೆಯ ವತಿಯಿಂದ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಏನು ಹೊಲಿಗೆ ತರಬೇತಿಯನ್ನು ನೀಡುವಂಥ ಕಾರ್ಯಕ್ರಮ. ಯಾಕೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅಂದರೆ, ಇದುವರೆಗೆ ಹೊಲಿಗೆ ಯಂತ್ರಗಳನ್ನು ನಾವು ವಿತರಣೆ ಮಾಡ್ತಿದ್ದೆವು. ಇಲ್ಲ ದುರಭ್ಯಾಸ ಇರೋ ಗಂಡ ಮಾರ್ಕತ್ತಿದ್ದ, ಇಲ್ಲ ಹೊಲಿಗೆ ಹೊಲಿಗೆ ಬರ್ದಿರೋ ಮಹಿಳೆನ ಮಾರ್ಕತ್ತಿದ್ದ. ನಾವು ಕೊಡುವಂತಹ ಆ ಹೊಲಿಗೆ ಯಂತ್ರ ನಿಜವಾಗಿಯೂ ಫಲಾನುಭವಿಗಳಲ್ಲಿ ಉಪಯೋಗಕ್ಕೆ ಬರ್ತದೆ, ಬರೀ ಮಾರಾಟ ಆಗ್ತದೆ. ಅದಕ್ಕೆ ಈಗ ನಾನೇನು ಅವ್ರಿಗೆ ಸಲಹೆ ಕೊಟ್ಟರೆ, ಯಾರಿಗೂ ಮಿಷಿನ್ ಕೊಡೋದು ಬೇಡ, ತರಬೇತಿಯನ್ನು ಕೊಡೋದು. ಅದರಲ್ಲಿ ಯಾರು ಒಂದು ಎರಡು ಮೂರು ಜನ ತುಂಬ ಚೆನ್ನಾಗಿ ಕಲಿತಾರೆ ಅವ್ರಿಗೆ ಮಿಷಿನ್ ಕೊಡೋದು, ಅವ್ರು ಏನು ಮಾರಲ್ಲ.
ಚೆನ್ನಾಗಿ ಕಲಿ ಶ್ರಮ ವಹಿಸ್ಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ನಾವೇನಿವತ್ತು ಇಲ್ಲೆಲ್ಲ ಇದ್ದೀವಿ, ನಾವೆಲ್ಲ ಹಳ್ಳಿಯವರೇ, ಹಳ್ಳಿಯಿಂದಲೇ ಬಂದಿರೋದು. ಯಾರು ನಗರದಲ್ಲೇ ಹುಟ್ಟಿ ನಗರದಲ್ಲೇ ಬೆಳೆದು ಬುದ್ಧಿವಂತರಾಗಿಲ್ಲ. ನಗರದಲ್ಲಿ ಹುಟ್ಟಿರೋರು ಹಂಗಂಗೆ ಇದ್ದಾರೆ. ನಿಮ್ಮೂರಲ್ಲೂ ಶ್ರೀಮಂತರಾಗಿದ್ದವ್ರು ಹಂಗೆ ಇದ್ದಾರೆ. ಯಾಕಂದ್ರೆ ಆ ಕನಸಲ್ಲೇ ಇದ್ದಾರೆ. ನಿರಂತರವಾಗಿ ಶ್ರಮಪಟ್ಟರೆ ನಾನು ಅದನ್ನೇ ಸ್ಥಾನ ಮುಂದುವರಿಬೋದು ಅನ್ನೋಂಥ ಚಿಂತನೆ ಅವರಲ್ಲಿ ಇಲ್ಲ. ಒಂದು ತುಂಡವನಿಗೆ ಕೊಬ್ಬರಿಕೆ ಒಂದು ಸಾಲದು. ಅದರಿಂದ ಇವತ್ತು ನಿಮಗೆ ತರಬೇತಿ ಕೇಂದ್ರವನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಪ್ರಾರಂಭ ಮಾಡಿದ್ದಾರೆ. ನಾನು ಬಹಳ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದ್ದೀನಿ. ಅವರು ಸುಮಾರು ಆರು ಹೊಲಿಗೆ ಯಂತ್ರಗಳನ್ನ ಕೊಟ್ಟರು. ಹೇಳಿದೆ, ನಮ್ಮ ಸಂಸ್ಥೆಯಿಂದಲೂ ಕೊಡ್ತೀನಿ ಅಂತೇಳಿ ನಾಲ್ಕು ಹೊಸ ಹೊಲಿಗೆ ಯಂತ್ರಗಳನ್ನ ನೀಡಿದ್ದೀವಿ. ಹಂಗಂದ್ರೆ ಏನು, ಇವರು ಜ್ಯೋತಿ ಮಂಜುನಾಥ್ ಅವರು, ವಾಣಿ ಗುರುದತ್ ಅವರು, ಆ ಸಂಸ್ಥೆಯವರೆಲ್ಲ ಶ್ರೀಮಂತರಲ್ಲ.